Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನನ್ನ ವ್ಲಾಗ್ನ ನಾನು ನನ್ನ ಪೋರ್ಟ್ಫೋಲಿಯೋ ಶೂಟ್ಗೆ ಹೋಗ್ತಾ ಇದ್ದೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ವ್ಲಾಗ್ನ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನನ್ನ ಪೋರ್ಟ್ಫೋಲಿಯೋ ಶೂಟ್ ಇದೆ. ಸೊ ಶೂಟಿಗೆ ನಾನು ಯಾವ ಸ್ಯಾರಿನ ಉಡಿಸ್ತಾ ಇದ್ದೀನಿ, ಹಾಗೆ ಯಾರಿಗೆ ಉಡಿಸ್ತಾ ಇದ್ದೀನಿ, ಯಾರಿಗೆ ಮೇಕಪ್ನ ಡೆಮೋ ಕೊಡ್ತಾ ಇದ್ದೀನಿ ಅಂತ ಹೇಳಿ ಕಂಪ್ಲೀಟಾಗಿ ವಿಡಿಯೋನ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಸೊ ಲಾಸ್ಟ್ ಒಂದು ವಿಡಿಯೋನಲ್ಲಿ ನಾನು ಹಾಕಿದ್ದೆ ಲಾಸ್ಟ್ ಒಂದು ಕ್ಲಿಪ್ಪಿಂಗ್ನ. ಸೊ ನನ್ನ ತಂಗಿಗೆ ನಾನು ಫೈನಲ್ ಲುಕ್ನ ಮಾಡ್ತಾ ಇದ್ದೀನಿ. ಸೊ ನನ್ನ ಮದುವೆ ಸ್ಯಾರಿನ ಅವಳಿಗೆ ಉಡ್ಸೋಣ ಅಂತ ಹೇಳಿ, ಸೊ ನೋಡಿ ಓಪನ್ ಮಾಡಿ ಸ್ವಲ್ಪ ಮಡಚಿಡ್ತಾ ಇದ್ದೀನಿ. ಸೊ ಅವಳಿಗೆ ಯಾವ ಜ್ಯುವೆಲರಿ ಮ್ಯಾಚ್ ಆಗುತ್ತೆ ಏನು ಅಂತ ಎಲ್ಲ ನೋಡಿಕೊಂಡು ನಾನು ಸೊ ಬ್ಲೌಸ್ ಕೂಡ ಅವಳಿಗೆ ವೇರ್ ಮಾಡಿ ನೋಡಿದೆ, ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಆಗುತ್ತೋ ಇಲ್ವೋ ಅಂತ ಹೇಳಿ. ಸೊ ಅದನ್ನೆಲ್ಲನೂ ಚೆಕ್ ಮಾಡಿ ನೈಟ್ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಟೈಮ್ ಆಲ್ಮೋಸ್ಟ್ 11, 11:30 ಆಗಿತ್ತು ಅಂತ ಅನಿಸುತ್ತೆ. ಸೊ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಮ್ಯಾಚಿಂಗ್ ಬ್ಯಾಂಗಲ್ಸ್ ಎಲ್ಲನೂ ಹುಡುಕಿ ಎಲ್ಲನೂ ಕೂಡ ಒಂದೇ ಕಡೆಗೆ ಇಟ್ಕೊಂಡ್ರೆ ಬೇಗ ಬೆಳಿಗ್ಗೆ ಹೋಗ್ಬೋದು ಅಲ್ವಾ. ಸೊ ಹಾಗಾಗಿ ನೈಟ್ ಎಷ್ಟೇ ಲೇಟಾದರೂ ಪರವಾಗಿಲ್ಲ, ಎಲ್ಲನೂ ಒಂದು ಕಡೆ ಸೆಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಇಟ್ಕೊತಾ ಇದ್ದೀನಿ. ನೋಡಿ, ನನ್ನ ಮದುವೆ ಬ್ಲೌಸ್ ನಾನು ಒಂದು ಹಳೆ ವಿಡಿಯೋನಲ್ಲಿ ತೋರಿಸಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತ ಅಂದರೆ ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ನಾನು ಒಂದು 5 ವರ್ಷದ ಹಿಂದೆ ಈ ರೀತಿ ಡಿಸೈನ್ನ ಹಾಕ್ಸಿದ್ದೆ. ಆವಾಗ ಈ ಡಿಸೈನ್ ತುಂಬಾ ಟ್ರೆಂಡಿಂಗಲ್ಲಿತ್ತು. ಸೊ ಹಂಗಾಗಿ ನಾನು ಅದೇ ಡಿಸೈನ್ನ ಹಾಕ್ಸಿದ್ದೆ. ಸೊ ನನ್ನ ಮದುವೆ ಸ್ಯಾರಿನ ನಾನು ಮದುವೆನಲ್ಲಿ ಅಷ್ಟೇ ಲಾಸ್ಟ್ ಉಟ್ಕೊಂಡಿರೋದು, ಮತ್ತೆ ನಾನು ಅದನ್ನು ವೇರೇ ಮಾಡಿಲ್ಲ. ಜಸ್ಟ್ ಒಂದು ಸತಿ, ವರ್ಷಕ್ಕೆ ಒಂದು ಸತಿ ಅದನ್ನು ಓಪನ್ ಮಾಡಿ ಸ್ವಲ್ಪ ಹೊರಗಡೆ ಎಲ್ಲಾದರೂ ಸ್ವಲ್ಪ ಗಾಳಿಗೆ ಹಾಕಿ ಆಮೇಲೆ ಮತ್ತೆ ಫೋಲ್ಡ್ ಮಾಡಿ ಇಡ್ತಾ ಇದ್ದೆ. ಇದು ಸೆಕೆಂಡ್ ಟೈಮ್ ನನ್ನ ತಂಗಿಗೆ ಉಡಿಸ್ತಾ ಇದ್ದೀನಿ. ಸೊ ಚೆನ್ನಾಗಿದೆ ಸ್ಯಾರಿ, ನನ್ನ ಮದುವೆ ಸ್ಯಾರಿ ತುಂಬಾ ಸಾಫ್ಟ್ ಆಗಿದೆ. ಬ್ಲೌಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಫೈನಲ್ ಲುಕ್ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ. ಸೊ ಹಂಗೆ ನಾಳೆಗೆ ನಮ್ಮದು ಸರ್ಟಿಫಿಕೇಷನ್ ಡೇ ಇದೆ, ಅಂದರೆ ನನ್ನ ಕೋರ್ಸ್ ಕಂಪ್ಲೀಟಾಗಿ ಮುಗಿಯತ್ತೆ. ಸೊ ಇನ್ಮೇಲೆ ನಾನು ಮೇಕಪ್ನ ಮಾಡೋದಕ್ಕೆ ಎಲಿಜಿಬಲ್ ಅಂತ ಹೇಳಿ. ಸೊ ಹಾಗಾಗಿ ನೋಡೋಣ, ಸರ್ಟಿಫಿಕೇಷನ್ ಡೇನು ನಾನು ಇದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಓಕೆನಾ. ಸೊ ಇವತ್ತು ನನ್ನ ಪೋರ್ಟ್ಫೋಲಿಯೋ ಶೂಟ್ ಇತ್ತು ಅಲ್ವಾ, ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದು ಅಡುಗೆ ಎಲ್ಲನೂ ಮಾಡಿಟ್ಟು ಹೋಗೋಣ, ಬಂದಮೇಲೆ ಮತ್ತೆ ನನ್ನ ತಂಗಿಗೂ ಹಶ್ವಾಗಿರುತ್ತೆ ಅಲ್ವಾ. ಸೊ ಹಂಗಾಗಿ ಏನಾದರೂ ಸ್ವಲ್ಪ ಅಡುಗೆ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಟ್ ಬೆಳಿಗ್ಗೆ ಸ್ವಲ್ಪ ಅರ್ಜೆಂಟಲ್ಲಿ ಅಂದರೆ ಉಪ್ಪಿಟ್ಟನ್ನ ಮಾಡ್ಕೋಬೋದು ಅಂತ ಹೇಳಿ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೆ. ಸೊ ಬಟ್ ಬರೋದು ನಮ್ಮದು ತುಂಬ ಲೇಟ್ ಆಯಿತು, ಹಾಗಾಗಿ ಹೊರಗಡೆನೇ ತಿನ್ಕೊಂಡು ಬಂದ್ವಿ. ನಮ್ಮದು ಪೋರ್ಟ್ಫೋಲಿಯೋ ಶೂಟ್ ಮುಗಿಯೋಷ್ಟರಲ್ಲಿ 4:35 ಆಗಿಬಿಡ್ತು. ಸೊ ಹಂಗಾಗಿ ಅವಳಿಗೂ ಕೂಡ ಹಶ್ವಾಗಿತ್ತು, ಅಲ್ಲೇ ಹೊರಗಡೆನೇ ತಿನ್ನೋಣ ಅಂತ ಹೇಳಿ ಹೊರಗಡೆನೇ ತಿಂದು ಮನೆಗೆ ಬಂದ್ವಿ. ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ ಅವಳಿಗೆ ನಾನು ಯಾವ ರೀತಿ ಮೇಕಪ್ನ ಮಾಡಿದ್ದೀನಿ ಅಂತ ಹೇಳಿ. ಸೊ ನಾನು ಯೂಟ್ಯೂಬ್ಗೆ ಈ ಥರ ಆ್ಯಂಗಲ್ ಬೇಕು ಅಲ್ವಾ, ಸೊ ಈ ಆ್ಯಂಗಲಲ್ಲಿ ನನಗೆ ಶೂಟ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಶಾರ್ಟ್ಸಿಗೆಲ್ಲ ಯಾವ ರೀತಿ ಶೂಟ್ ಮಾಡ್ತಾರೆ ಅಲ್ವಾ, ಸೊ ಅದೇ ರೀತಿ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ಅದೇ ವೀಡಿಯೋನ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಇದ್ರ ಜೊತೆಗೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because busy ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ಕಾಗ ನಾನು ಕ್ಲಿಪ್ಪಿಂಗ್ನ ತೊಗೊಂಡಿರ್ತೀನಿ. ಸೊ ಅದನ್ನೆಲ್ಲನೂ ಸೇರಿ ಒಂದು ವ್ಲಾಗ್ನ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ನನ್ನ ತಮ್ಮನ ಬರ್ಡೇ ಇತ್ತು, ಸೊ ಹಂಗಾಗಿ ಮನೆಯಲ್ಲಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ನ ಮಾಡ್ತಾಯಿದ್ವಿ. ನೋಡಿ, ಅಪ್ಪಾಜಿಗೆ ಮತ್ತು ಮಮ್ಮಿಗೆ ಸ್ವಲ್ಪ ಹುಷಾರಿರಲಿಲ್ಲ. ನೋಡ್ಬೋದು ನೀವು ಇಲ್ಲಿ, ಅಪ್ಪಾಜಿಗಂತೂ ನಿಂತ್ಕೊಳ್ಳೋದಕ್ಕೆ ಆಗಲಿಲ್ಲ, ಅಷ್ಟು ಹುಷಾರಿರಲಿಲ್ಲ. ಸೊ ಇರಲಿ ಪರವಾಗಿಲ್ಲ, ಮತ್ತು ಬರ್ಡೇ ಇದ್ದರೆ ಏನೂ ಮಾಡೋದಕ್ಕಾಗಲ್ಲ ಅಲ್ವಾ, ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಕೇಕ್ ತೊಗೊಂಬಂದು ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಸೊ ಇವಾಗ ನನ್ನ ತಂಗಿಗೆ ಮೇಕಪ್ ಮಾಡಿರೋಂಥ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗೇ ಕಾಣಿಸ್ತಾ ಇದ್ಲು, ಲಿಟ್ರಲಿ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾನು ಮಾಡಿರೋ ಮೇಕಪ್ ನನಗೆ ಆಬ್ವಿಯಸ್ಲಿ ಇಷ್ಟನೇ ಆಗುತ್ತೆ, ಬಟ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಫೈನಲ್ ಲುಕ್ಕಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಜ್ಯುವೆಲರಿ, ಹೇರ್ ಸ್ಟೈಲ್ ಎಲ್ಲನೂ ಕಂಪ್ಲೀಟ್ ಆದಮೇಲೆ ತುಂಬಾ ಚೆನ್ನಾಗಾಗಿತ್ತು. ನೋಡೋದಕ್ಕೆ ಡಿಫ್ರೆಂಟ್ ಒಂಥರ ಅನು ಅಂತ ಅನ್ನಿಸ್ತಾ ಇರಲಿಲ್ಲ, ತುಂಬಾ ಡಿಫ್ರೆಂಟಾಗೇ ಕಾಣಿಸ್ತಾ ಇದ್ಲು. ಫೈನಲ್ ಮೇಕಪ್ ಲುಕ್ ನೋಡಿ ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಮೆಲ್ಲರಿಗೂ ಕೂಡ ಹೇಗೆ ಅನ್ನಿಸ್ತು, ನಾನು ಮಾಡಿರುವಂತಹ ಮೇಕಪ್ ಇಷ್ಟ ಆಯಿತಾ ಅಂತ ಹೇಳಿ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಹಂಗೆ ಫೋಟೋಗ್ರಾಫರ್ನು ಕೂಡ ಕರೆಸಿದ್ವಿ, ಫೋಟೋಸ್ ಎಲ್ಲನೂ ತೆಗೆದಿದ್ದಾರೆ, ಬಟ್ ಇನ್ನೂ ಅವರು ಕಳಿಸಿಲ್ಲ ನನಗೆ. ಅವರೇನಾದರೂ ಫೋಟೋಸ್ ಕಳಿಸಿದ್ರೆ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ನನ್ನ ಇನ್ಸ್ಟಾಗ್ರಾಮ್ ಐಡಿನ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ನೋಡಿ, ಓಕೆನಾ? ಸೊ ಈ ಬ್ಲಾಗಲ್ಲಿ ನಾನು ನಿಮಗೆ ಒಂದು ಟೇಸ್ಟಿ ಮತ್ತು ಹೆಲ್ದಿ ಆಗಿರುವಂಥ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅರ್ಧ ಕಪ್ಪಷ್ಟು ನವಣಕ್ಕಿ ಮತ್ತು ಅರ್ಧ ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ ನೋಡಿ. ಈ ಥರ ಸಣ್ಣ ಗ್ಲಾಸಿಂದ ನಾನು 1-1.5 ಗ್ಲಾಸಷ್ಟು ತೊಗೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಬೌಲಲ್ಲಿ ತೊಗೊಂಡ್ರೆ ಅರ್ಧ ಅರ್ಧ ಕಪ್ ತೊಗೊಂಡ್ರೆ ಸಾಕಾಗತ್ತೆ. ಸೊ ಎರಡನ್ನೂ ಈಕ್ವಲ್ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಸೊ ನವಣಕ್ಕಿದು ನಾನು ಕಿಚಡಿನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ಹಾಗೆಯೇ ಮತ್ತು ಹೆಲ್ದಿ ಕೂಡ. ನವಣಕ್ಕಿ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಸೊ ಡೈಲಿ ನಾವು ವೈಟ್ ರೈಸ್ ತಿನ್ನೋದಕ್ಕಿಂತ ಅವಾಗವಾಗ ಸ್ವಲ್ಪ ನವಣಕ್ಕಿ ಆಗಿರ್ಬೋದು, ಬರ್ಗ್ ಅಂತ ಬರುತ್ತೆ, ಅದಾಗಿರ್ಬೋದು, ಆರ್ಕ್ ಅಂತ ಬರುತ್ತೆ, ಬೇರೆ ಬೇರೆ ಅಕ್ಕಿಗಳಿದೆ. ಸೊ ಅದನ್ನು ಮಾಡ್ಕೊಂಡು ತಿಂತಾಯಿದ್ರೆ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಒನ್ ಡೇ ಅಂದರೆ ಬೇರೆ ಬೇರೆ ದಿನ ಬೇರೆ ಬೇರೆ ಅಕ್ಕಿನ ಮಾಡ್ಕೊಂಡು ತಿಂತಾಯಿದ್ರೆ ನಿಮಗೂ ಕೂಡ ಡಿಫ್ರೆಂಟ್ ಆಗಿರುವಂತಹ ರೆಸಿಪಿನೂ ಕೂಡ ತಿಂದಂಗಾಗತ್ತೆ, ನಿಮ್ಮ ಹೆಲ್ತಿಗೂ ಕೂಡ ಒಂದು ಒಳ್ಳೆ ಫುಡ್ನ ಕೊಟ್ಟಂಗಾಗತ್ತೆ. ಹಾಗೆ ಬ್ರೌನ್ ರೈಸ್ನು ಕೂಡ ಮಾಡ್ಕೋಬೋದು. ಬ್ರೌನ್ ರೈಸಿಂದ ಪುಲಾವ್ ರೆಸಿಪಿನೂ ಕೂಡ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ನವಣಕ್ಕಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಪುಟ್ಟ ಪುಟ್ಟ ಸಾಸಿವೆ ಕಾಳು ಥರ ಇರುತ್ತೆ ನವಣಕ್ಕಿ, ಈ ರೀತಿಯಾಗಿರುತ್ತೆ. ಇದನ್ನು ನಾವು ಒಂದು ಅರ್ಧ ಗಂಟೆ ನೆನೆಸಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಇದರಿಂದ ಅನ್ನನ ರೆಡಿ ಮಾಡ್ಕೋಬೋದು. ಸೊ ನವಣಕ್ಕಿ ಅನ್ನ ಮತ್ತು ಸಾಂಬಾರನ್ನು ಮಾಡಿಕೊಂಡ್ರೆ ಅಲ್ಟಿಮೇಟ್ ಟೇಸ್ಟ್ ಅಂತಲೇ ಹೇಳ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ಬೇರೆ ಬೇರೆ ಅಕ್ಕಿಗಳನ್ನ ಟ್ರೈ ಮಾಡಿ, ನಿಮ್ಮ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಹಾಗೇ ನಾನು ನವಣಕ್ಕಿಯ ಕಿಚಡಿ ಮಾಡೋದಕ್ಕೆ ಇಷ್ಟು ತರಕಾರಿಗಳನ್ನ ತೊಗೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್, ಕ್ಯಾರೆಟ್, ಮನೆಯಲ್ಲಿ ಏನಿರುತ್ತೋ ಅದೆಲ್ಲ ತರಕಾರಿಗಳನ್ನ ಹಾಕ್ಕೋಬೋದು. ಸೊ ಇವಾಗ ನೋಡಿ, ಅರ್ಧ ಗಂಟೆ ನಾನು ಹೆಸರುಬೇಳೆ ಮತ್ತು ನವಣಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ. ಹೆಸರುಬೇಳೆ ಇಲ್ಲ ಅಂದರೆ ನೀವು ಇದ್ರ ಜೊತೆಗೆ ತೊಗರಿಬೇಳೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಬೆಳಿಗ್ಗೆನೇ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ, because ಮಧ್ಯಾಹ್ನ ಊಟಕ್ಕೋಸ್ಕರ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬಂದಮೇಲೆ ಸ್ವಲ್ಪ ಬಿಸಿ ಮಾಡಿಕೊಂಡು ತಿನ್ಬೋದು, ಇಲ್ಲ ಅಂದರೆ ಹಾಗೇನೂ ಕೂಡ ತಿನ್ಬೋದು ಅಂತ ಹೇಳಿ. ಸೊ ಇವಾಗ ಒಂದು ಕುಕ್ಕರಿಗೆ ನಾನು ನೆನೆಸಿ ಇಟ್ಕೊಂಡಿರುವಂತಹ ನವಣಕ್ಕಿ ಮತ್ತು ಹೆಸರುಬೇಳೆನ ಹಾಕೊತಾ ಇದ್ದೀನಿ. ನೋಡಿ, ಹೆಸರುಬೇಳೆ ಕ್ವಾಂಟಿಟಿ ಡಬಲ್ ಆಗಿದೆ. ಹೆಸರುಬೇಳೆನೂ ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು ಮತ್ತು ಬಾಡಿನ ಅದು ಕೂಲ್ ಮಾಡುತ್ತೆ ಹೆಸರುಬೇಳೆ. ಸೊ ಹಂಗಾಗಿ ತೊಗರಿಬೇಳೆಗಿಂತ ಹೆಸರುಬೇಳೆನ ಯೂಸ್ ಮಾಡ್ಕೊಳ್ಳಿ, ರುಚಿ ಕೂಡ ತುಂಬ ಚೆನ್ನಾಗಿರತ್ತೆ. ಸೊ ಇವಾಗ ನಾನು ಇದಕ್ಕೆ ನೀರನ್ನ ಹಾಕ್ಕೊಂಡು ಒಂದು 3ರಿಂದ 4 ವಿಸಿಲ್ ಹಾಕಿಸ್ಕೊತೀನಿ. ಸಾಫ್ಟಾಗಿ, ಅಂದರೆ ನವಣಕ್ಕಿ ಕಿಚಡಿ ಅಂತ ಅಂದರೆ ಸ್ವಲ್ಪ ನೀರಾಗಿರಬೇಕು ಅಲ್ವಾ, ಬಿಸಿಬೇಳೆ ಬಾತ್ ಯಾವ ರೀತಿಯಾಗಿರುತ್ತೆ, ಸೊ ಅದೇ ರೀತಿ ಕಿಚಡಿ ಕೂಡ ಇರಬೇಕು. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ ಮತ್ತು ಸಾಫ್ಟಾಗಿ ಬೇಯಿಸ್ಕೊತೀನಿ ನಾನು. ಒಂದು 4ರಿಂದ 5 ವಿಸಿಲ್ ಹಾಕಿಸ್ಕೊಂಡ್ರೂ ಕೂಡ ಪರವಾಗಿಲ್ಲ. ಒಂದು ಕಾಲು ಚಿಟಿಕೆಯಷ್ಟು ಇದಕ್ಕೆ ಅರಿಶಿನ ಪುಡಿನ ಹಾಕ್ಕೊತೀನಿ. ಇದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಶೇಂಗಾ ಕಾಳನ್ನ ಹಾಕ್ಕೊತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ, ಬಿಸಿಬೇಳೆ ಬಾತ್ ಟೇಸ್ಟೇ ಕೊಡುತ್ತೆ. ಸೊ ನೀವು ಇದಕ್ಕೆ ನವಣಕ್ಕಿ ಬಿಸಿಬೇಳೆ ಬಾತ್ ಅಂತ ಕೂಡ ಕರಿಬೋದು, ಸೇಮ್ ಬಿಸಿಬೇಳೆ ಬಾತ್ ಥರನೇ ಟೇಸ್ಟ್ ಇರುತ್ತೆ. ನೋಡಿ, ನಾನು ಈ ರೀತಿ ಸಾಫ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಸ್ವಲ್ಪ ಇದಕ್ಕೆ ನಾನು ಬಿಸಿ ನೀರನ್ನ ಆ್ಯಡ್ ಮಾಡ್ಕೊತೀನಿ, ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ. ಬಿಸಿ ನೀರನ್ನ ಆ್ಯಡ್ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಕಿಚಡಿಗೆ ಬೇಕಾಗಿರುವಂತಹ ಒಗ್ಗರಣೆನ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಂದು ಕಡಾಯಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ನವಣಕ್ಕಿಯಿಂದ ನೀವು ಪಾಯಸ ಕೂಡ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಸೊ ನಾನು ಒಂದ್ಸತಿ ಟ್ರೈ ಮಾಡಿದ್ದೆ, ನೆಕ್ಸ್ಟ್ ಏನಾದರೂ ಮಾಡಿದಾಗ ತೋರಿಸ್ತೀನಿ, ಓಕೆನಾ. ಡಿಫ್ರೆಂಟ್ ಆಗಿರೋಂತಹ ಅಕ್ಕಿನ ಬಳಸ್ಕೊಳ್ಳಿ. ಸೊ ಮುಂಚೆ ಎಲ್ಲ ನನಗೂ ಅಷ್ಟೇ ಮುಂಚೆ ನವಣಕ್ಕಿ ಅಂದರೆ ಗೊತ್ತಿರಲಿಲ್ಲ. ಇವಾಗ ಇವಾಗ ಅಂದರೆ ನಮ್ಮ ಮದುವೆ ಆದಮೇಲೆ ಗೊತ್ತಾಗಿದ್ದು. ನಮ್ಮ ಅತ್ತೆ ನವಣಕ್ಕಿ ಅನ್ನ ಮಾಡ್ತಾಯಿದ್ರು ಜಾಸ್ತಿ. ಸೊ ಹಂಗಾಗಿ ನನಗೆ ಮದುವೆ ಆದಮೇಲೆ ಗೊತ್ತಾಗಿರೋದು. ಬಟ್ ಅವಾಗೂ ಸ್ವಲ್ಪ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ. ನವಣಕ್ಕಿ ಅನ್ನೋದಕ್ಕಿಂತ ಈ ರೀತಿ ಕಿಚಡಿ ಪುಲಾವ್ನ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಫ್ಲೇವರ್ಡ್ ಆಗಿರುತ್ತೆ. ಒಂಥರ ಫ್ಲೇವರ್ ತುಂಬಾ ಒಳ್ಳೆ ಒಂಥರ ತಿನ್ನೋವಾಗ ತುಂಬಾ ಒಂಥರ ರುಚಿ ಅಂತ ಅನಿಸುತ್ತೆ. ಸೊ ಟ್ರೈ ಮಾಡಿ ನೋಡಿ, ಓಕೆನಾ? ರೆಸಿಪಿನ ಕಂಟಿನ್ಯೂ ಮಾಡ್ಕೊಳ್ಳೋಣ. ಆಯಿಲೆಲ್ಲ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಂಡೆ. ಹಾಗೆ ಕಟ್ ಮಾಡಿರುವಂತಹ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಕಟ್ ಮಾಡಿರುವಂತಹ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಸಿರು ಬಟಾಣಿ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಬೀನ್ಸ್ ಇದ್ದರೂ ಕೂಡ ಆ್ಯಡ್ ಮಾಡ್ಕೋಬೋದು. ಸೇಮ್ ನೀವು ಪುಲಾವ್ಗೆಲ್ಲ ಏನೇನು ಯೂಸ್ ಮಾಡ್ತೀರಾ ಅಲ್ವಾ, ಅದನ್ನೇ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನಾನು ತರಕಾರಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡಿಕೊಂಡ್ರೆ ಕ್ಯಾರೆಟ್ ಎಲ್ಲನೂ ಕೂಡ ಬೇಗ ಬೆಂದೋಗ್ಬಿಡುತ್ತೆ. ಸೊ ತುಂಬ ರುಚಿಯಾಗಿರುತ್ತೆ. ಮತ್ತು ಟಿಫಿನ್ ಬಾಕ್ಸಿಗೆ ನೀವು ಮಾಡಿ ಕೊಡ್ಬೋದು, ಚಿಕ್ಕ ಮಕ್ಕಳಿಗೆ ಹೆಲ್ದಿಯಾಗಿರುತ್ತೆ. ಸೊ ಪ್ಲೇನಾಗಿ ನೀವು ನವಣಕ್ಕಿ ಅನ್ನ ಮಾಡಿದರೆ ತಿನ್ನೋದಿಲ್ಲ ಅಲ್ವಾ ಚಿಕ್ಕ ಮಕ್ಕಳು. ಈ ರೀತಿ ಪೊಂಗಲ್ ಥರ ಆದರೂ ಮಾಡಿಕೊಡಿ, ಇಲ್ಲಾಂದರೆ ಕಿಚಡಿ ಥರ ಆದರೂ ಮಾಡಿಕೊಡಿ, ಪುಲಾವ್ ಥರ ಮಾಡಿಕೊಡಿ, ತುಂಬ ರುಚಿಯಾಗಿರುತ್ತೆ. ನವಣಕ್ಕಿ ಅಂತ ಗೊತ್ತೇ ಆಗೋದಿಲ್ಲ ಅದು. ಸೊ ನೆಕ್ಸ್ಟ್ ನಾನು ಸ್ವಲ್ಪ ಹಸಿರು ಬಟಾಣಿ ಮತ್ತು ಒಂದು ಟೊಮ್ಯಾಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ತರಕಾರಿ ಎಲ್ಲನೂ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತರಕಾರಿ ಎಲ್ಲನೂ ಚೆನ್ನಾಗಿ ಬೆಂದಮೇಲೆ ನಾನಿಲ್ಲಿ ಲಾಸ್ಟಿಗೆ ಸ್ವಲ್ಪ ಸ್ವೀಟ್ ಕಾರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವೀಟ್ ಕಾರ್ನ್ ಏನು ನಾವು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ ಅಲ್ವಾ, ಸೊ ಹಂಗಾಗಿ ಸ್ವೀಟ್ ಕಾರ್ನ್ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಟೋಟಲಿ ಆಪ್ಷನಲ್ಲು, ನನಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಸೇರಿಸ್ಕೊಂಡಿದ್ದೀನಿ. ತರಕಾರಿ ಎಲ್ಲನೂ ಕೂಡ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಬೇಯಿಸಿ ಇಟ್ಕೊಂಡಿರುವಂತಹ ನವಣಕ್ಕಿನ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. Because ತುಂಬ ಗಟ್ಟಿಯಾಗಿದ್ದರೆ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಯಾಕಂದರೆ ಆಲ್ರೆಡಿ ತರಕಾರಿನೂ ಕೂಡ ಬೆಂದಿದೆ, ನವಣಕ್ಕಿನೂ ಕೂಡ ಬೆಂದಿದೆ ಅಲ್ವಾ, ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಮಸಾಲ ಐಟಮ್ಸ್ನ ಹಾಕೊತಾ ಇದ್ದೀನಿ. 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆಯೇ 1/4 ಚಿಟಿಕೆಯಷ್ಟು ಇದಕ್ಕೆ ಪೆಪ್ಪರ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಇವಾಗ ಮಳೆಗಾಲ ಅಲ್ವಾ, ಪೆಪ್ಪರ್ ಪೌಡರ್ ಸ್ವಲ್ಪ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ ಅಡುಗೆಗಳಿಗೆ. ಹಾಗೆಯೇ ಒಂದು 1/4 ಟೀ ಸ್ಪೂನಷ್ಟು ಗರಂ ಮಸಾಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಮಸಾಲೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಅಲ್ಲಲ್ಲಿ ಒಂದು ಸ್ವಲ್ಪ ನಮಗೆ ಫ್ಲೇವರ್ ಸಿಗ್ತಾ ಇರುತ್ತೆ ಅಲ್ವಾ ಮಸಾಲದು. ಜಾಸ್ತಿ ಆಗಿಬಿಟ್ರೆ ರುಚಿ ಕೆಟ್ಟೋಗ್ಬಿಡತ್ತೆ. ಸೊ ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಇದ್ದು ಗ್ಯಾಸ್ ಮೇಲೆ ಹಾಗೆ ಬಿಡೋಣ. ಲಾಸ್ಟಿಗೆ ಫ್ರೆಶ್ಶಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ಬಿಟ್ರೆ ನಿಮಗೆ ಟೇಸ್ಟಿಯಾಗಿರುವಂತಹ ನವಣಕ್ಕಿಯ ಬಿಸಿಬೇಳೆಬಾತ್ ಆಗಿರ್ಬೋದು, ನವಣಕ್ಕಿಯ ಒಂದು ಕಿಚಡಿ ರೆಡಿ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ, ಖಂಡಿತ ನೀವು ಟ್ರೈ ಮಾಡಿ, ಓಕೆನಾ? ನಾನು ಇದನ್ನು 100% ಸಜೆಸ್ಟ್ ಮಾಡ್ತೀನಿ. ವೆಯ್ಟ್ ಲಾಸ್ ಮಾಡ್ತಿದ್ದೀರಾ, ಡಯಟ್ ಮಾಡ್ತಿದ್ದೀರಾ ಅಂದರೆ 100% ಇದು ಒಂದು ಹೆಲ್ದಿ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು.
ಸೊ ನೋಡಿ ಎಷ್ಟು ರುಚಿಯಾಗಿ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ಅಲ್ವಾ. ಸ್ವಲ್ಪ ನಾನು ನೀರು ಹಾಕ್ಕೊಂಡು ಒಂದು ಬಿಸಿಬೇಳೆ ಬಾತ್ ಹದಕ್ಕೆ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಹತ್ತಿರ ಬಂತು ಅಲ್ವಾ. ಸೊ ಸ್ವಲ್ಪ ದೇವರಿಗೆ ಬೇಕಾಗಿರುವಂತಹ ಐಟಮ್ಸ್ ಎಲ್ಲನೂ ಕೂಡ ಶಾಪಿಂಗ್ ಮಾಡೋದಿತ್ತು. ಸೊ ಹಾಗಾಗಿ ನಾನು ಕೂತ್ಕೊಂಡು ಫ್ರೀಯಾಗಿ ಸಂಜೆ ಟೈಮ್ ಲೀಸ್ಟ್ ಬರಿತಾ ಇದ್ದೆ, ಏನೇನು ಶಾಪ್ ಮಾಡಬೇಕು, ದೇವರಿಗೆ ಏನೇನೆಲ್ಲ ಐಟಮ್ಸ್ ತರಬೇಕು ಅಂತ ಹೇಳಿ. ಸೊ ಹಾಗೆಯೇ ಮನೆಯಲ್ಲಿ ಸ್ವಲ್ಪ ರೇಷನ್ ಕೂಡ ತರೋದಿತ್ತು. ಸೊ ಹಂಗಾಗಿ ಅದನ್ನು ಕೂಡ ಲೀಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬರಿತಾ ಇದ್ದೆ. ಸಂಜೆ ಸ್ವಲ್ಪ ಫ್ರೀಯಾಗಿ TV ನೋಡ್ತಾ ಕೂತ್ಕೊಂಡಾಗ ನೆನಪಾಗುತ್ತೆ ಏನೇನೆಲ್ಲ ಖಾಲಿಯಾಗಿದೆ, ಏನೇನೆಲ್ಲ ಇದೆ ಅಂತ ಹೇಳಿ. ಸೊ ಹಾಗಾಗಿ ಬರೆದು ಇಟ್ಕೊಂಡ್ಬಿಟ್ರೆ ಮತ್ತೆ ತರುವಾಗ ಈಸಿ ಆಗುತ್ತೆ ಅಲ್ವಾ. ಸೊ ಆಲ್ಮೋಸ್ಟ್ ನಾನು ಮೊಬೈಲ್ನಲ್ಲೇ ನೋಟ್ ಮಾಡ್ಕೊಂಡಿರ್ತೀನಿ. ಸೊ ಸ್ವಲ್ಪ ಜಾಸ್ತಿ ಐಟಮ್ಸ್ ಇತ್ತು ತರೋದು, ಸೊ ಹಾಗಾಗಿ ಒಂದು ಪೇಪರಲ್ಲಿ ಬರ್ಕೊತಾ ಇದ್ದೀನಿ. ಸೊ ಏನೇ ಐಟಮ್ಸ್ ತರೋದಿದ್ರೂ ಕೂಡ, ಏನೇ ಮನೆಯಲ್ಲಿ ಖಾಲಿ ಆಗಿದ್ರೂ ಕೂಡ ಒಂದು ಬುಕ್ಕಲ್ಲಿ ನಾವು ಬರೆದು ಇಟ್ಕೊಂಡ್ಬಿಟ್ರೆ ನಮಗೆ ಅದು ತರುವಾಗ ಈಸಿ ಆಗುತ್ತೆ, ಮತ್ತು ಬೇಗ ಆ ಬುಕ್ಕನ್ನ ತೆಗೆದಾಗ ನಮಗೆ ನೆನಪಾಗತ್ತೆ. ಸೊ ಮನಸ್ಸಲ್ಲೇ ಅಂದ್ಕೊಂಡಿರ್ತೀವಿ ಇದು ಖಾಲಿ ಆಗಿದೆ, ಇದು ತರಬೇಕು ಅಂತ ಹೇಳಿ, ಬಟ್ ಹೊರಗಡೆ ತರೋದಕ್ಕೆ ಹೋದಾಗ ಮತ್ತೆ ಮರೆತು ಬಂದುಬಿಡ್ತೀವಿ. ಸೊ ಹಂಗಾಗತ್ತೆ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾರಿನೂ ಕೂಡ ನಾನು ಶಾಪ್ ಮಾಡಿದ್ದೀನಿ. ಸೊ ಆ ಸಾರಿನೂ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆನೂ ಕೂಡ ನನಗೆ ತಪ್ಪದೆ ತಿಳಿಸಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until then take care, bye.